ಅಭಿನಂದಿಸ್ತೀವಿ.
ಎಲ್ರು ನೋಡ್ತಾರೆ, ನೀವು ನೋಡ್ತೀರಾ?
ನೋಡ್ತೀವಿ.
ಒಬ್ಬರೇ ಹೋಗ್ತೀರಾ?
ಫ್ಯಾಮಿಲಿ ಎಲ್ಲ ಹೋಗ್ತೀವಿ.
Okay, fine, all right. So ಸರೇ ಬರ್ಬೇಕಿಲ್ಲಿ ಮುಂದೆ, ನಾನು ಆ ಕಡೆ ಬರೋಕ್ಕಾಗಲ್ಲ ಒಳಗಡೆ. ಓಕೆ ಸರ್, ನೋಡು ಯಾಕೆ ಸುಮ್ಮನೆ ಅವಳು ಮುಖ ನೋಡೋದು, ಫೋನ್ ನೋಡ್ಬಿಡೋಣ, ಅವಾಗ ನನ್ನ ಹತ್ರನೇ ಬರಲ್ಲ, ಸವಾಸನೇ ಬೇಡ ಅಂತ. ಓಕೆ ಸರ್, ಹಾಯ್ ಸರ್, ನಮಸ್ತೆ ಸರ್. ನೀವೇ ಯಾಕೆ ಸರ್ ಇಷ್ಟೊಂದು ಸೀರಿಯಸ್ ಆಗಿದ್ದೀರಾ?
ಅರ್ಷದ್ ಪಾಷಾ. ಅರ್ಷದ್ ಪಾಷಾ. ನಾವು ಬಿಸ್ನೆಸ್ ಮ್ಯಾನ್. ನಮ್ಮದು footwear footwear New Taj footwear plus Taj footwear.
Wonderful. So ಇವ್ರದ್ದು ಇಲ್ಲೇ ಫುಟ್ವೇರ್ ಇದೆ. ಇನ್ ಕೇಸ್ ಹುಷಾರು, ನಿಮ್ಮ ನಿಮ್ಮ ವಸ್ತುಗಳು ಹುಷಾರಾಗಿ ನೋಡ್ಕೊಳ್ಳಿ. ಅಲ್ಲಿ ಇಲ್ಲಿ ಚಪ್ಪಲಿ ಬಿಟ್ಟು ಕಳ್ದೋದ್ರೆ ಸರ್ ಅವ್ರದ್ದು ಫುಟ್ವೇರ್ ಶಾಪ್ ಇಲ್ಲೇ ಇದೆಯಂತೆ, ಹೋಗಿ ತಗೊಳ್ಳಿ. ಓಕೆ ಸರ್, ಏನೋ ಹೇಳ್ತಾ ಇದ್ರಿ ನೀವು, ಡಿ ಬೋಸಾ ದರ್ಶನ್ ಸಾಂಗ್ ಬೇಕಾ? ಓಕೆ, ಡೆಫಿನೆಟ್ಲಿ ಹಾಕ್ಸೋಣ. ಡಿ ಬಾಸ್ ಫ್ಯಾನ್ಸ್ ಎಲ್ಲ ಒಂದ್ಸತಿ ಜೋರಾಗಿ ಸೌಂಡ್ ಮಾಡ್ಬೋದಾ? Okay sir, D Boss fan ಅಂದ್ಮೇಲೆ ಡಿ ಬಾಸ್ ಸಾಂಗ್ ಯಾವ್ದು ನಿಮಗ್ ತುಂಬಾ ಇಷ್ಟ? ನಮ್ಮ ಪವರ್ ಸ್ಟಾರ್ ಅಪ್ಪು ಫ್ಯಾನ್ಸ್ ಒಂದ್ಸತಿ ಜೋರಾಗಿ ಸೌಂಡ್ ಮಾಡ್ಬೇಕು. ನಮ್ಮ ಝೈದ್ ಖಾನ್ ಸರ್ ಫ್ಯಾನ್ಸ್. ಓಕೆ, ನಮ್ಮ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾನ್ಸು, ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ ಅಲ್ಲಿ? ಹಾ, ಸೌಂಡ್ ಮಾಡ್ಬೇಕು. ಓಕೆ, ಸೊ ನಮ್ಮ ಆಟೋ ರಾಜ ಶಂಕರ್ನಾಗ್ ಸರ್ ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ? ಮಂಡ್ಯದ ಗಂಡು ಅಂಬರೀಶ್ ಅವ್ರ ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ? Okay, anyways that is wonderful. So ಈ ಕಡೆ ಒಂಚೂರು ಮಾತಾಡಿಸಿ ನಂತರ ನಮ್ಮ ಝೈದ್ ಖಾನ್ ಸರ್ ಅವರೆಲ್ಲ ಬಂದಿದ್ದಾರೆ. ಯಾರನ್ನ ಮಾತಾಡ್ಸೋಣ ಹೇಳಿ ಸರ್? ಇವರಾ? ಸರ್ ನಮಸ್ತೆ, ತಮ್ಮ ಹೆಸರು?
ನಾಗರಾಜ್.
ಸರ್ ನೀವೇನ್ ಮಾಡೋದು ನಾಗರಾಜ್ ಸರ್?
ನಾನು ವ್ಯಾಪಾರ ಮಾಡ್ತೀನಿ.
ಹೇಳಿ, ನೀವು ಒಂಚೂರು ಕಾಣಿಸ್ತೀರಾ ಸ್ಕ್ರೀನಲ್ಲಿ, ಪರವಾಗಿಲ್ಲ, ಒಂಚೂರು ನೋಡ್ಲಿ ಜನ ಎಲ್ರು ನಿಮ್ಮನ್ನ. ಮೆಡಿಸಿನ್ನಾ ಸರ್? ನೀವು ಮೆಡಿಸಿನ್ನಾ? ಯಾ ಯಾವ ಒಂದು ಯಾವ ನೋವಿಗೆ ಔಷಧಿ ಕೊಡ್ತೀರಾ?
ಎಲ್ಲ ಎಲ್ಲ ನೋವುಗಳಿಗೂ ಔಷಧಿ ಕೊಡ್ತೀವಿ.
ಎಲ್ಲ ನೋವಿಗೂ ಔಷಧಿ ಕೊಡ್ತೀರಾ? ಇಲ್ಲಿ ತುಂಬಾ ಜನಕ್ಕೆ ಪಾಪ ಬ್ರೇಕಪ್ ಆಗಿ ಹೃದಯ ನೋವು ಆಗ್ಬಿಡಿದೆ, ಸೊ ಹಾರ್ಟಲ್ಲಿ ನೋವು ಇದೆಯಂತೆ. ಹಾ, Dolphin school ಓನರಾ? Okay, so Dolphin school owner. So ನಿಮ್ಮ ಮಕ್ಳನ್ನ ನೆಕ್ಸ್ಟ್ ಇಯರ್ ಇನ್ನೇನು ಇಪ್ಪ ಮಾರ್ಚ್ ಬಂದ್ರೆ ಹೊಸ ವರ್ಷ ಅಡ್ಮಿಷನ್ಸ್ ಓಪನ್ ಇದೆಯಾ ಸರ್? ಡೆಫಿನೆಟ್ಲಿ ಬರ್ತಾರೆ ಬಿಡಿ, ಅಡ್ಮಿಷನ್ಸ್ ಮಾಡ್ತಾರೆ. ಡಾಲ್ಫಿನ್ ಸ್ಕೂಲ್ಗೆ ಹಾಕಿ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಅನ್ನ ಸರ್ ಡೆಫಿನೆಟ್ಲಿ ಕೊಡ್ತಾರೆ. ಓಕೆ ಸರ್, ಆಕ್ಚುಲಿ ನೀವು ಹೇಳಿದ್ರಿ ಎಲ್ಲ ನೋವುಗೂ ಮೆಡಿಸಿನ್ ಕೊಡ್ತಾರೆ ಅಂತ. ಇಲ್ಲಿ ತುಂಬಾ ಜನಕ್ಕೆ ಪಾಪ ಹಾರ್ಟ್ ಬ್ರೇಕ್ ಆಗಿರೋರ್ಗೆ ಹಾರ್ಟ್ ಮೆಡಿಸಿನ್ ಏನಪ್ಪಾ? ಎಣ್ಣೆ. ಓ, ಎಣ್ಣೆ ಅವ್ರು ಇಲ್ಲಿದ್ದಾರೆ ನಮ್ಮ ಮಾಲೀಕರು. ಓ, ಇವ್ರುನಾ ಸರ್? ಏನ್ ಸರ್ ನೀವು ಸ್ಕೂಲ್ ಇದೆ ಎರಡಿದ್ಯಾ? ಏನು ನೋಡಿ ಅಲ್ಲಿ ಫುಲ್. ಓಕೆ ಸರ್, ಎರಡು ಎಣ್ಣೆ ಅಂಗಡಿ.